ಹಾಯ್, ಹಲೋ, ನಮಸ್ಕಾರ. ವಿವೇಕ ಭಾರತಕ್ಕೆ ತಮಗೆಲ್ಲ ಸ್ವಾಗತ. ನಾನು ನಿಮ್ಮ ವೀರಭದ್ರಯ್ಯ. ಬಾ ಮಗ ಬಾ ಮಗ ಲವ್ ಮಾಡೋ ಟೈಮ್ ಬಂದಿದೆ. ಏನಪ್ಪ, ಯಾವುದೋ ಒಂದು ಸಾಂಗ್ ಆಡ್ತಾ ಇದ್ದಾನೆ ಅಂತ ಹೇಳ್ತಾ ಇದ್ದೀರಾ? ಇದೇ ತಿಂಗಳು ಇಪ್ಪತ್ತೈದರಂದು ಬಿಡುಗಡೆಯಾದ ಅಮರ ಪ್ರೇಮಿ ಅರುಣ್ ಈ ಕನ್ನಡ ಚಿತ್ರ ಬಹಳ ಅದ್ಭುತವಾಗಿ ಮತ್ತು ಸೊಗಸಾಗಿ ಈ ಕಥೆಯನ್ನು ಎಣೆಯುವಲ್ಲಿ ಇದೇ ಜಿಲ್ಲೆಯ ಉತ್ತರ ಕರ್ನಾಟಕದವರಾದ ಬಳ್ಳಾರಿ ಜಿಲ್ಲೆಯ ಡಿ ನಾಗೇಂದ್ರಪ್ಪ ಅವರ ಮಗನಾದ PraveenKumarG ನಿರ್ದೇಶನದ ಅಮರ ಪ್ರೇಮಿ ಅರುಣ್ ಈ ಚಿತ್ರದ ಹಿನ್ನೆಲೆ ಸಂಗೀತ ಅಂದರೆ ಇತ್ತೀಚಿನ ದಿನಗಳಲ್ಲಿ ಕೇವಲ ಬರೇ ಅಬ್ಬರದ ಶಬ್ದ, ಹುಚ್ಚು ಹುಚ್ಚು ರೀತಿಯ ಸಾಂಗ್ಗಳು, ವಿಪರೀತ ಸಂಗೀತ, ಮತ್ತು ಎಲ್ಲೋ ಕತೆ ಯಾವುದಕ್ಕೂ ಸಂಬಂಧ ಇಲ್ಲ, ಅಂಡರ್ವರ್ಲ್ಡ್ ಡಾನು, ಗನ್ನು, ಕತ್ತಿ, ಮಚ್ಚು, ಬರೀ ಇವೇ ನಡೀತಿರೋ ಒಂದು ಈ ಜಮಾನದಲ್ಲಿ ಒಂದು ಹಳೇ ಕಾಲದ ರೀತಿಯಲ್ಲಿರ್ತವ ಒಂದು ಸುಮಧುರ ಪ್ರೇಮ ಕಾವ್ಯದ ಚಿತ್ರ ಅಂತ ಹೇಳ್ಬೋದು. ಈ PraveenKumarG ನಿರ್ದೇಶನದ ಮೊದಲ ಚಿತ್ರ. ಅವರು ಯಾವುದೇ ಈ ಚಿತ್ರದ ಆ ಕತೆ ಹೆಣೆಯುವಲ್ಲೇ ಆಗಲಿ ಮತ್ತು ಆ ಚಿತ್ರಕಥೆಯನ್ನು, ಆ ಸಂಭಾಷಣೆಯನ್ನು ಜೋಡಿಸುವಲ್ಲಿ ಬಹಳ ಅದ್ಭುತ ಕೆಲಸವನ್ನು ಮಾಡಿದ್ದಾರೆ. ಎಲ್ಲಿಯೂ ಸಹ ನಿಮಗೆ ಪಾ ಎಂಥ ಫಿಲ್ಮಿಗೆ ಬಂದ್ಬಿಟ್ವಿ, ಯಾಕಾದ್ರೆ ಬಂದ್ವಿ ಅನ್ನೋ ಒಂದು ಸನ್ನಿವೇಶ ನಿಮಗೆ ಎಲ್ಲೂ ಸಿಗಲ್ಲ. ಟೋಟಲ್ ಆಗಿ ಫಿಲಿಮು ನನ್ನ ಪ್ರಕಾರ ಅದ್ಭುತವಾಗಿದೆ. ಎಲ್ಲ ಕನ್ನಡಿಗರು ಕುಟುಂಬ ಸಮೇತರಾಗಿ ನೋಡಿ. ಆಮೇಲೆ ಈ ಚಿತ್ರದಲ್ಲಿ ನಾಯಕ ನಟನಾಗಿರುವ Harisharvaa ಅವರು ಕೂಡ ಅವರ ಮೊದಲ ಚಿತ್ರ. ಆದರೂ ಸಹ ಅವರು ಎಲ್ಲಿಯೂ ಇದು ಅವರಿಗೆ ಮೊದಲನೇ ಚಿತ್ರ ಅಂತ ನಮಗೆ ಎಲ್ಲಿಯೂ ಸಹ ಅನಿಸುವುದೇ ಇಲ್ಲ.
ಆ ರೀತಿ ಪಳಗಿರುವ ನಟರಂತೆಯೇ ಈ ಚಿತ್ರದ ತಮ್ಮ ಅತ್ಯುನ್ನತ ನಟನೆಯ ಮೂಲಕ ನಿಮ್ಮನ್ನು ಈ ಕಥೆಯ ಒಳಗೆ ಸೇರಿಸಿಬಿಡುತ್ತಾರೆ. ನಿಮಗೆ ಗೊತ್ತಿಲ್ಲದಂತೆಯೇ ಈ ಕಥೆಯ ಒಳಗೆ ಇದು ಎಲ್ಲೋ ಒಂದು ಕಡೆ ನಮ್ಮ ಲೈಫ್ನಲ್ಲೇ ನಡೆದಿದೆಯಾ ಅಥವಾ ನಮ್ಮದೇನಾ ಇದು ಕತೆ ಅನ್ನುವ ಒಂದು ರೀತಿಯಲ್ಲಿ ಈ ಕತೆ ಮತ್ತು ಈ ಕಥೆಯ ನಾಯಕ ಆಗಿರ್ಬೋದು, ಪ್ರತಿಯೊಂದು ಪಾತ್ರ ಹರೀಶ್ ಶರ್ವಾ ಅವರಾಗಿರ್ಬೋದು, ಈ ಚಿತ್ರದ ನಾಯಕಿ ಆರಾಧ್ಯ ಆರಾಧ್ಯ ಅವರು, ಮತ್ತು ನಿರ್ಮಲ ಪಾತ್ರದಲ್ಲಿ ಮಾಡಿರುವ ಅವರು, ಈ ಚಿತ್ರದ ನಾಯಕರಾಗಿರುವ ಹರೀಶ್ ಶರ್ವಾ ಅವರು ಅರುಣ್ ಪಾತ್ರದಲ್ಲಿ ಬಹಳ ಅದ್ಭುತ ಅಮೋಘ ನಟನೆಯ ಮೂಲಕ ನಿಮ್ಮನ್ನು ನಿಮ್ಮವರಲ್ಲಿ ಒಬ್ಬರಾಗಿ ಅಥವಾ ಆ ಕಥೆಯಲ್ಲಿ ನಿಮ್ಮನ್ನೇ ಒಬ್ಬರನ್ನಾಗಿಸುವ ಒಂದು ನಟನೆಯನ್ನು ಅಭಿನಯಿಸುವ ಮೂಲಕ ಚಿತ್ರಮಂದಿರಗಳಲ್ಲಿ ಹಿಡಿದಿಟ್ಟುಕೊಳ್ತಾರೆ. ಈ ಚಿತ್ರದಲ್ಲಿ ಬಹುತೇಕರು ಬಹುತೇಕ ನಟರು ಎಲ್ಲರೂ ಹೊಸಬರೇ. ಹೊಸಬರಂತ ನಮಗೆ ಅನಿಸಿದ್ರು ಕೂಡ ಆದರೆ ಅವರ ಅಭಿನಯ ಮಾತ್ರ ಬಹಳ ಅದ್ಭುತವಾಗಿದೆ. DeepikaAradhya ಅವರು ಈ ಚಿತ್ರದಲ್ಲಿ ಕಾವ್ಯ ಅವರ ಪಾತ್ರವನ್ನು ಮಾಡಿದ್ದಾರೆ. ಅದೇ ರೀತಿ ನಾಯಕ ನಟನಾಗಿರುವ ಅರುಣ್ ಅವರ ಸ್ನೇಹಿತನಾಗಿ Dharmanna ಅವರು ಬಹಳ ಅದ್ಭುತವಾಗಿ ಇಬ್ಬರ ಒಂದು ಕೋಆರ್ಡಿನೇಷನ್ ಏನಿದೆ ಅಲ್ಲ, ಅದು ನಿಮಗೆ ಎಲ್ಲಿಯೂ ಕೂಡ ಸಂಭಾಷಣೆ ಅನ್ನೋದೇನಿದೆಯಲ್ಲ ಅದು ಬಹಳ ಸಿಂಪಲ್ ಆಗಿ ಅನಿಸಿದ್ರು, ಆದರೂ ಆ ಕೆಲವೊಂದೆರಡು ಮಾತುಗಳು ನಿಮ್ಮ ಮುಖದಲ್ಲಿ ನಗುವನ್ನು ತರಿಸ್ತವೆ. ಮತ್ತು ಆ ಸ್ನೇಹ ಕೂಡ ಎಲ್ಲೂ ಬಿಡದೆ ಕಂಟಿನ್ಯೂನೇ ಕಂಟಿನ್ಯೂಸ್ ಆಗಿದೆ. ಈ ರೀತಿಯ ಸ್ನೇಹ ಮತ್ತು ಆ ಪ್ರೀತಿ, ಈ ಚಿತ್ರದ ಕತೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಕೇವಲ ಪ್ರೀತಿಯೊಂದನ್ನೇ ಇಟ್ಟಿಲ್ಲ ಅವರು, ಅಲ್ಲಿ ಭಾವನೆಗಳಿದ್ದಾವೆ, ಅಲ್ಲಿ ಸಂಬಂಧಗಳಿದ್ದಾವೆ, ತಂದೆ ತಾಯಿ ಪ್ರೀತಿ ಇದೆ. ಆಮೇಲೆ ಇತ್ತೀಚಿನ ದಿನಗಳಲ್ಲಿ ಈ ಮೆಡಿಕಲ್ ಮೆಡಿಕಲ್ನಲ್ಲಿ ಅಂದರೆ ಆ ಡ್ರಗ್ಸ್ ಏನಿರುತ್ತಲ್ಲ, ಆ ಡ್ರಗ್ಸು ಸೇಮ್ ಇರುತ್ತೆ, ಬಟ್ ಇವ್ರ ಕಂಪ್ನಿಯವ್ರು ಏನು ಮಾಡ್ತಾರೆ, ಚೇಂಜ್ ಚೇಂಜ್ ಮಾಡ್ತಾರೆ, ಮತ್ತು ಅದೇ ಡ್ರಗ್ಸೇ ಚೇಂಜ್, ನೇಮ್ ಅಷ್ಟೇ ಚೇಂಜ್ ಮಾಡ್ತಾರೆ. ಆ ಒಂದು ವಿಷಯನೂ ಕೂಡ ಇಲ್ಲಿ ಭಾಳ ಸಿಂಪಲ್ ಆಗಿ ಹೇಳಿದ್ದಾರೆ. ಅಂದರೆ ಪ್ರತಿಯೊಂದು ನಿಮಗೆ ಯಾವುದೇ ಒಂದು ಈ ಕಥೆಯಲ್ಲಿ ಬರುವ ಒಂದು ಪಾತ್ರ ಆಗಿರ್ಬೋದು, ನಿರ್ಮಲ ಅವರ ಪಾತ್ರ ಆಗಿರ್ಬೋದು, ಯಾವುದೇ ಒಂದು ಪಾತ್ರ ನಿಮ್ಮನ್ನು ಹಿಡಿದಿಟ್ಕೊಳ್ಳುತ್ತೆ. ಕೊನೆಯವರೆಗೂ ಸಹ ಅಲ್ಲಲ್ಲಿ ಟ್ವಿಸ್ಟ್ಗಳನ್ನು ಕೊಟ್ಟು PraveenKumarG ಅವರು ಈ ಚಿತ್ರದ ಕೊನೆಯವರೆಗೂ ನಿಮ್ಮನ್ನು ಬಹಳ ಅದ್ಭುತವಾಗಿ ಅವರ ಹೃದಯದಲ್ಲಿ ಗಟ್ಟಿಯಾಗಿ ಹಿಡಿದುಕೊಂಡಿರ್ತಾರೆ.
ಸರ್, ಆಮೇಲೆ ನಿರ್ದೇಶಕರೇ PraveenKumarG ಅವರೇ, ನೀವು ಇದೇ ರೀತಿಯ ಒಂದು ಕುಟುಂಬ ಸಮೇತರಾಗಿ ಬಂದು ಎಲ್ಲರೂ ಆನಂದಿಸುವಂಥ ಒಂದು ಚಿತ್ರಗಳನ್ನು ಮುಂದೆಯೂ ಸಹ ನಮ್ಮ ಕರ್ನಾಟಕದ ಜನತೆಗೆ, ಇಡೀ ಭಾರತ ಚಿತ್ರರಂಗಕ್ಕೆ ನೀಡಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ತೇನೆ. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಈ ಸಂಬಂಧ ಬಾಂಧವ್ಯ ನಮ್ಮಲ್ಲಿ ಯಾವ ರೀತಿ ಅಂದರೆ ಅಂದರೆ ಕೇವಲ ಒಂದು ಸುಮ್ಮನೆ ಏನೋ ಬೇಕು, ಹೌದಾ, ಹಾಯ್ ಅಂದರೆ ಸುಮ್ಮನೆ ಅವ್ರು ಸ್ಮೈಲ್ ಮಾಡಿದ್ರೆ ನಾವು ಸ್ಮೈಲ್, ಆ ರೀತಿ ಇರಬಾರ್ದು. ಸಂಬಂಧಗಳಂದ್ರೆ ಏನು, ಯಾವ ರೀತಿ ಇರುತ್ತೆ, ಕುಟುಂಬ ಅಂದರೆ ಏನು, ಆ ಕುಟುಂಬದಲ್ಲಿ ಯಾರ್ಯಾರು ಬರ್ತಾರೆ, ಯಾವ ರೀತಿ ನಾವು ಯಾರ ಜೊತೆ ಹೇಗಿರಬೇಕು ಅನ್ನುವ ಒಂದು ವಿಚಾರಗಳನ್ನು ಇಟ್ಕೊಂಡು ನಿಮ್ಮ ಮುಂದೆ ಬರುವ ಎಲ್ಲ ಚಿತ್ರಗಳು ಕೌಟುಂಬಿಕ ಚಿತ್ರಗಳಾಗಿರಲಿ ಮತ್ತು ಈ ಸಮಾಜಕ್ಕೆ ನಿಮ್ಮ ಚಿತ್ರದ ಕಡೆಯಿಂದ ಒಂದು ಉತ್ತಮ ಮೆಸೇಜನ್ನು ಕೊಡುವ ರೀತಿ ಇರಲಿ, ಇರುತ್ತೆ ಅಂತ ಭಾವಿಸುತ್ತಾ ನನ್ನ ಈ ಮನವಿಯನ್ನು ನೀವು ಸ್ವೀಕರಿಸ್ತಾರ ಅಂತೇಳಿ ನಾನು ಅಂದ್ಕೊಳ್ತಾ ಇದ್ದೀನಿ. ಒಳ್ಳೆಯದಾಗಲಿ ತಮಗೆ. ಆಮೇಲೆ ನೀವು ಯೂಟ್ಯೂಬ್ ನೋಡೋರು, ಬಾ ಇದೇನು ಫಿಲಿಮ್ಗೆ ಯಾರಿಗಾದ್ರೂ ಸರಿಗೆ ಅನಿಸಿಲ್ಲ ಅಂದ್ರೆ ಮತ್ತೆ ಬಾ ಏನಪ್ಪ ಇವನೇನು ಪೇಮೆಂಟ್ ತಗೊಂಡು ಆಗ್ಬಿಟ್ಟಾನ ಅಂತ ಅನ್ಕೋಬೇಡ್ರಿ. ನನಗೆ ಇದು ನನ್ನ ಒಪಿನಿಯನ್ ಅಷ್ಟೇ, ನನಗೆ ಚೆನ್ನಾಗಿ ಅನಿಸುತ್ತೆ, ನಾನು ಚೆನ್ನಾಗಿದೆ ಅಂತ ಹೇಳಿದೆ. ಒಟ್ಟಿನಲ್ಲಿ ನಾನು ಏನೇ ಹೇಳಿದ್ರು ಸಹ ಅದು ನನ್ನ ಒಪಿನಿಯನ್ ಆಗಿರುತ್ತೆ. ಆದರೆ ಒಂದು ಮಾತ್ರ ಸತ್ಯ, ನೀವು ಚಿತ್ರಮಂದಿರಕ್ಕೆ ಹೋಗಿ ಈ ಸಿನಿಮಾನ ನೋಡಿ ಬಂದ ತಕ್ಷಣ ನಿಮಗೆ ಎಲ್ಲೋ ಒಂದು ಕಡೆ ನೀವು ಆ ಪ್ರೇಮ ಲೋಕಕ್ಕೆ ಹೋಗಿ ಮತ್ತೆ ಪುನಃ ವಾಪಸ್ ಬರ್ತೀರ. ಆ ರೀತಿಯಲ್ಲಿ ಈ ಚಿತ್ರವನ್ನ, ಈ ಚಿತ್ರದ ಕಥೆಯನ್ನ ಬಹಳ ಸೊಗಸಾಗಿ ಹೆಣೆದಿದ್ದಾರೆ ನಿರ್ದೇಶಕ PraveenKumarG. ಒಟ್ಟಾರೆಯಾಗಿ ಎಲ್ಲರೂ ಕುಟುಂಬ ಸಮೇತರಾಗಿ ಈ ಚಿತ್ರವನ್ನು ನೋಡಿ ಹರಸಿ ಆರೈಸಿ ಅವರು ಇನ್ನೂ ಹೆಚ್ಚಿನ ಚಿತ್ರಗಳನ್ನು ನಿರ್ದೇಶಿಸಲಿ, ಈ ಚಿತ್ರದಲ್ಲಿ ನಟಿಸಿರುವವರಿಗೆ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ಸಿಗಲಿ ಅಂತ ಒಂದು ವಿಚಾರವನ್ನು ಹೇಳ್ತಾ PraveenKumarG ಅವರಿಗೆ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್.